ಕಾಲೇಜು ಕಾಲೇಜು ಕಾಲೇಜು, ಈ ಕಾಲೇಜಿಗೆ ನಾನೇ ಕಿಂಗ್, ನನ್ನದೇ ದರ್ಬಾರು. ಜಯರಾಜನ ಉದರದಲ್ಲಿ ಜನಿಸಿ ರೌದ್ರಾವತಾರ ತಾಳಿದ ಪ್ರಥಮ ಪುತ್ರ ನಾನು. ಇಲ್ಲಿ ನನ್ನದೇ ನ್ಯಾಯ, ನನ್ನದೇ ಕಾನೂನು. ಸಿರಿತನದ ಸುಪ್ಪತ್ತಿಗೆಯಲ್ಲಿ ಬೆಳೆದು ಅಂದದ ಅರಮನೆಯಲ್ಲಿ ಆನಂದದಿಂದ ನಲಿಯುತ್ತಿರುವ ಈ ಸರದಾರನಿಗೆ ಯಾರ ಭಯವೂ ಇಲ್ಲ. ಈಶ್ವರನ ವರದಿಂದ ರೌದ್ರೇಶನ ಜನನ. ತಲೆ ತಗ್ಗಿಸಿ ನಡೆದವರಿಗೆ ನಾನಿಡುವೆ ವರದಾನ. ಅದೇ ಅದೇ ನನ್ನನ್ನು ಕೆಣಕಿದವರ ಪಾಲಿಗೆ ಸುನಾಮಿಯಂತೆ, ಚಂಡಮಾರುತದಂತೆ, ಜ್ವಾಲಾಮುಖಿಯಂತೆ ಸ್ಫೋಟಗೊಂಡು ರೌದ್ರಾವತಾರವನ್ನೇ ಪ್ರಾರಂಭಿಸದಿದ್ದರೆ ನಾನು ರೌದ್ರೇಶನೇ ಅಲ್ಲ, ರೌದ್ರೇಶನೇ.
ಕಾಲೇಜಿಗೆ ನಾನೇ ನಾಯಕ, ಕಾಲೇಜು ಕನ್ಯರ ಪಾಲಿಗೆ ನಾನೊಬ್ಬ ಕಾಮುಕ. ನಂದುಳ್ಳಿ ಕೆಲವರಿಗೆ ಮೋಹದ ಮಾತುಗಳಿಂದ ಮೋಡಿ ಮಾಡಿ ದಿನವಿಡೀ ಅವರೊಂದಿಗೆ ಎಂಜಾಯ್ ಮಾಡುವುದೇ ನನ್ನ ನಿಜವಾದ ಕಾಯಕ. ತಂದೆ ಜಯರಾಜನ ದ್ವಿತೀಯ ಪುತ್ರ ನಾನು. ಅಂದು ಜಯರಾಜನ ಉದರದಲ್ಲಿ ಇಬ್ಬರ ಮಕ್ಕಳ ಜನನ, ಇಂದು ಈ ಮಕ್ಕಳಿಂದಲೇ ಶಿಲಾ ಬಾಲಿಕೆಯರ ಶೀಲಹರಣ. ಅರಮನೆಯ ಮೆಟ್ಟಿಲೇರಿ ಬಂದು ತಲೆ ತಗ್ಗಿಸಿ ನಿಂತವರಿಗೆ ಕನಿಕರದಿಂದ ಕರುಣೆ ತೋರಿ ಮಾಂಸದ ಊಟ ಹಾಕಿಸ್ತೀವಿ. ಅದೇ ಅದೇ ಸಿಡಿಲಿನಂತೆ ಎದುರಾದವ್ರಿಗೆ ತುಂಬಾ ನಿಶುಂಭರು.
ಸುಖದ ಸುಪ್ಪತ್ತಿಗೆಯಲ್ಲಿ ತಂದೆ ಜಯರಾಜನ ದಬ್ಬಾಳಿಕೆಯಲ್ಲಿ ದರ್ಪದಿಂದ ಗರ್ಭದಿಂದ ಬಾಳುತ್ತಿರುವ ಅಣ್ಣ ತಮ್ಮಂದಿರು ನಾವು.
ನಮ್ಮ ತಂದೆ ಜಯರಾಜ್ ಅಂದರೆ ಸೋಲಿಲ್ಲದ ಸರದಾರ. ನಮ್ಮ ಜನಗಳ ಹೆಸರು ಎತ್ತಿದರೆ ಸಾಕು, ಗಡಗಡನೆ ನಡುಗುತ್ತೆ ಈ ಊರು.
ನಮ್ಮ ತಂದೆ ಊರಲ್ಲಿ ನಡೆದ್ರೆ ಹುಟ್ಟುತ್ತೆ ಚಂಡಮಾರುತ. ಅದೇ ಅದೇ ಈ ರೌದ್ರೇಶನ ಹಿಂಬಾಲಿಸಿದ್ರೆ ಸುನಾಮಿ ಅಂತೂ ಖಂಡಿತ.
ನಾವು ಮೂವರು ಸೇರಿ ವಕ್ರ ದೃಷ್ಟಿ ಬೀರಿದರೆ ಸಾಕು, ಈ ಊರಿಗೆ ಊರೇ ಪ್ರಳಯವೇ ಆಗುತ್ತೆ.
ನೋಡು ಬ್ರದರ್, ಹೀಗೆ ಇರ್ಲಿ ನಮ್ಮ ಕದರ್. ನೋಡು, ನೀನಿನ್ನು ಚಿಕ್ಕವನು, ಎಂಜಾಯ್ ಮಾಡು. ನೀನೇನೇ ಮಾಡಿದ್ರು ನನ್ನ ಬೆಂಬಲವಿದೆ. ಓಕೆ?
ಅಣ್ಣ, ನಾ ಕಂಡಿರುವೆ ಚೆಲುವಿನ ಚಂದ್ರಿಕೆಯನ್ನ, ಮನಸೋತಿದೆ ಅವಳ ವದನವನ್ನ. ಅಣ್ಣ, ವರ್ಣಿಸಲು ಅಸಾಧ್ಯ ಅವಳ ಸೌಂದರ್ಯದ ಅಂದವನ್ನ. ನಡೆದರೆ ನವಿಲು, ನುಡಿದರೆ ಮುತ್ತು, ಅವಳೊಂದು ದಂತದ ಗೊಂಬೆ. ಅವಳೊಂದಿಗೆ ಬೆರೆತರೆ ನಾನೇ ಧನ್ಯ ಅಣ್ಣ, ನಾನೇ ಧನ್ಯ.
ಬ್ರದರ್, ಬಯಸಿದ್ದು ಸಿಗಲೇಬೇಕು, ಸಿಕ್ಕಿದ್ದು ಅನುಭವಿಸಲೇಬೇಕು. ತಂದೆಯವರಂತೆ ಸಿಂಹದ ಮರಿಗಳಾಗಿ ಈ ಊರಿಗೆ ನಾವು ಹೆಲಿ ಉಬ್ಬಿ ಹುಲಿ ಹೆಬ್ಬುಲಿಗಳಾಗಿ ವೈರಿಗಳ ಕನಸಲ್ಲಿಯೂ ತೆಗಿರಬೇಕು. ಹಾ ನೋಡು ಬ್ರದರ್, ತಂದೆಯವರ ಅಣತೆಯಂತೆ ಪೇಟೆಗೆ ಹೋಗಿ ಬರಬೇಕಾಗಿದೆ. ಬಾ ಹೋಗೋಣ.
ನೀನು ಹೋಗಿ ಬಾ ಅಣ್ಣ, ನನಗೆ ಸ್ವಲ್ಪ ಕೆಲಸವಿದೆ.
ಏನು ಗೊತ್ತಾಯ್ತು ಬಿಡು. ಇವತ್ತು ಮತ್ಯಾವ ಹುಡುಗಿಗೆ ಮೋಸದ ಬಲೆ ಬೀಸಿದ್ಯೋ ಯಾವನಿಗೆ ಗೊತ್ತು? ಹಾ, ಎಂಜಾಯ್ ಮಾಡು, ನಾನಿನ್ನು ಬರ್ತೇನೆ.